ಬಸವಣ್ಣನವರು ಬ್ರಾಹ್ಮಣರ ಜಾತಿಯಲ್ಲಿ ಹುಟ್ಟಿದ್ರು ಕೂಡ ಬ್ರಾಹ್ಮಣ ಜಾತಿಯನ್ನು ಓಲೈಸಲಿಲ್ಲ. ಹನ್ನೆರಡು ಸಾವಿರ ದೇವದಾಸಿಯ ಪದ್ಧತಿಯ ಏನು ಹಿಂದುಳಿದ ಸಮಾಜದ ಹಿಂದುಳಿದ ಜಾತಿಯ ಹಿಂದುಳಿದ ಜಾತಿಯವರನ್ನ ದೇವದಾಸಿಯರನ್ನಾಗಿ ಬಿಟ್ಟು ಇವರೇನು ಆಳ್ತಿದ್ರಲ್ಲ ಇವರು, ಅದನ್ನು ವಿರೋಧಿಸಿ ಬ್ರಾಹ್ಮಣರು ಲಿಂಗವನ್ನ ಲಿಂಗ ಜಂಗಮ ಲಿಂಗಾಯತ ಧರ್ಮವನ್ನ ಸ್ವೀಕಾರ ಮಾಡಿದರು. ಏಕೆಂದರೆ ಒಂದು ಹೆಣ್ಣಿನ ಮೇಲಾಗತಕ್ಕಂಥ ದೌರ್ಜನ್ಯ, ದೇವರ ಹೆಸರಿನಲ್ಲಿ ಮುತ್ತು ಕಟ್ಟಿ ಆ ಹೆಣ್ಮಗಳನ್ನ ದೇವರಿಗೆ ಬಿಡಿಸಿ ಇವರು ಗೌಡ್ರು ಪೌಡ್ರು ಇವರೆಲ್ಲ ಮುಂದಾಳತ್ತರು, ಕುಲ ಕುಲಕರ್ಣಿ ಪಟೇಲ ಇವರಷ್ಟರು ಎಲ್ಲ ಅವ್ರನ್ನ ಮಜಾ ಮಾಡೋರು. ಏಕೆಂದರೆ ಅದು ದೇವರು ಭಕ್ತಿ ಅಂತ ಈ ಹಿಂದುಳಿದ ಜನಾಂಗ ನಂಬುತ್ತಿದ್ರು. ನಾವು ಸಣ್ಣರಿದ್ದಾಗನೂ ಸಹ ಮುತ್ತು ಕಚ್ಚಿ ಆ ಎಮ್ಮನ್ನ ದೇವ್ರ ಹನುಮಂತ ದೇವ್ರ ಬಿಟ್ಟತಿ, ದ್ಯಾಮವ್ವ ಬಿಟ್ಟತಿ, ಇದು ಬಿಟ್ಟತಿ, ಊರಿಗೆ ಬಂದಂಥ ಯಾರಾದರೂ ಗೆಸ್ಟ್ಗಳು ಬಂದರೆ ಅವರಿಗೆ ಅವರು ಇದನ್ನು ಮಾಡಬೇಕು, ಅವರಿಗೆ ಆತಿಥ್ಯ ಮಾಡಬೇಕು, ಅವ್ರ ಮನೆಯಲ್ಲಿ ಉಳಿಸ್ಕೋಬೇಕು ಅನ್ನುವ ಒಂದು ಪದ್ಧತಿ ಇತ್ತು. ಬಸವಣ್ಣನವರು ಆಗಲೇ ಅದನ್ನು ಕಾನೂನು ಮಾಡಿದರು. ಬಸವಣ್ಣನವರು ಮಾಡಿದಂಥ ಕಾನೂನುಗಳು ಯಾವ್ಯಾವು? ಕಳಬೇಡ, ಕಳತನ ಬೇಡ, ಕೊಲಬೇಡ, ಮರ್ಡರ್ ಮಾಡಬೇಡ, ತ್ರೀ not to. ಕಳಬೇಡ ಅಂದ್ರೆ three seventy nine, three eighty ಜಬರಿ, ಕಳತನ, ಮೋಸ, ಚೀಟಿಂಗು. ಕಳಬೇಡ ಅಂದ್ರೆ ಫೋರ್ ಟ್ವೆಂಟಿ, ಫೋರ್ ನೈನ್ಟೀನು, ಫೋರ್ ಸೆವೆಂಟೀನು ಎಲ್ಲ ಬಂದ್ವು ಅದ್ರಾಗ. ಕಳಬೇಡ, ಕೊಲಬೇಡ, ಇದಿರು ಅಳೆಯಲು ಬೇಡ. ಇದಿರು ಅಳೆಯೋದಂದ್ರೆ ಬ್ರೀಚ್ ಆಫ್ ಟ್ರಸ್ಟ್, ಮೋಸ ಮಾಡಬೇಡ. Criminal breach of trust four nought six, four nought nine ಇವೆಲ್ಲ ಬರ್ತವೆ ಸೆಕ್ಷನ್ಸ್ I P C ಒಳಗೆ. ಈ ಇಂಡಿಯನ್ ಪೆನಲ್ ಕೂಡ ಆವಾಗಲೇ ಹೇಳಿದರು. ಆನರಬಲ್ ಜಸ್ಟಿಸ್ ಬಿಲ್ಲಪ್ಪ ಸರ್ ನಮ್ಮಲ್ಲಿ ಬಂದಾಗ ಇದನ್ನು ಹೇಳಿದರು, ಭಾಷಣದಲ್ಲಿನೂ ಹೇಳಿದರು, ನಾನು ಮೊದಲನೇ ನನಗೂ ಗೊತ್ತಿತ್ತು. ಇದಿರು ಅಳೆಯಲು ಬೇಡ, ತನ್ನ ಬಣ್ಣಿಸಬೇಡ, ಹೊಗಳಿಕೆ ಬೇಡ, ತನ್ನ ಬಣ್ಣಿಸಬೇಡ, ಇದಿರು ಅಳೆಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ. ಅಂತರಂಗದಲ್ಲಿ ಸರಿಯಾಗಿ ಶುದ್ಧವಾಗಿಟ್ಟುಕೊಂಡು ಶುದ್ಧವಾಗಿ ಮಾಡು. ಈ ಜಾತಿ ಭೇದ ಧರ್ಮ ಮತ್ತೊಂದು ಮುಗುದೊಂದು ಇವೆಲ್ಲ ನಿಮ್ಮ ಸ್ವಾರ್ಥಕ್ಕಾಗಿ.